ಸಿಂಹರಾಶಿಯ ವೀಕ್ಷಕರೆಲ್ಲರಿಗೂ ಸಹ ವಿಠಲ್ ಭಟ್ ಮಾಡುವಂತಹ ನಮಸ್ಕಾರ ಹಾಗೂ ಚಾನೆಲ್ಗೆ ಸ್ವಾಗತ. ವೀಕ್ಷಕರೇ, ಮೊದಲನೇ ಸಲ ಚಾನೆಲ್ ಬರ್ತಾ ಇದ್ರ ಅಂದ್ರೆ ಅಥವಾ ಹಲವಾರು ಸಾರಿ ಬಂದಿದ್ರ ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದ್ರೆ ದಯವಿಟ್ಟು ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಇನ್ನೇನಾದ್ರೂ ಈ ವಿಡಿಯೋ ನೀವು ಫೇಸ್ಬುಕ್ ಅಲ್ಲಿ ನೋಡ್ತಾ ಇದ್ರ ಅಂದ್ರೆ ನಮ್ಮ ಪೇಜ್ನ ಫಾಲೋ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಇನ್ನ ಈ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸ್ಆಪ್, ಫೇಸ್ಬುಕ್, ಮೆಸೆಂಜರ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ವಿಡಿಯೋದ ವಿಚಾರ ಏನಪ್ಪಾ ಅಂತಂದ್ರೆ, ಸಿಂಹರಾಶಿಯವರಿಗೋಸ್ಕರ ಮಾರ್ಚ್ ತಿಂಗಳಿಗೋಸ್ಕರ ಮುತ್ತಿನಂಥ ಮೂರು ಶುಭ ವಿಚಾರಗಳು ಏನೇನು ಒಳ್ಳೇದಾಗ್ಲಿದೆ ಅಂತ ಸೊ ಖಂಡಿತವಾಗಿ ನೋಡೋಣ ಬನ್ನಿ. ಮೊದಲನೇದಾಗಿ ಮಾರ್ಚ್ ತಿಂಗಳ ಗ್ರಹ ಸ್ಥಿತಿಗಳನ್ನ ನೋಡ್ಕೊಂಬರೋಣ. ಮೊದಲನೇದಾಗಿ ಮಾರ್ಚ್ ತಿಂಗಳ ಗ್ರಹ ಸ್ಥಿತಿಗಳನ್ನ ನೋಡೋದಾದ್ರೆ, ಯಾವ ರಾಶಿಯಿಂದ ಯಾವ ರಾಶಿಗೆ ಗ್ರಹಗಳು ಬದಲಾವಣೆ ಆಗ್ತದೆ ಅನ್ನತಕ್ಕಂಥ ನೋಡೋದಾದ್ರೆ, ಮುಖ್ಯವಾಗಿ ಮಾರ್ಚ್ 7ನೇ ತಾರೀಕು ಎರಡು ಗ್ರಹ ಸಂಚಾರಗಳು. ಮೀನ ರಾಶಿಗೆ ಬುಧ ಗ್ರಹ, ಕುಂಭ ರಾಶಿಗೆ ಶುಕ್ರ ಗ್ರಹ. ಮಾರ್ಚ್ 14ನೇ ತಾರೀಕು ಮೀನ ರಾಶಿಗೆ ರವಿಗ್ರಹ, ಕುಂಭ ಮಾಸ ಆರಂಭವಾಲ, ಮೀನ ಮಾಸ ಆರಂಭವಾಗತ್ತೆ. ರವಿಗ್ರಹ 14ನೇ ತಾರೀಕು ಮೀನರಾಶಿಗೆ ಹೋಗ್ತಾನೆ. ಮಾರ್ಚ್ 14ನೇ ತಾರೀಕು ಮೀನರಾಶಿಗೆ ರವಿಗ್ರಹನ ಸಂಚಾರವಾಗಲಿದೆ. ಇನ್ನು ಮಾರ್ಚ್ 15ನೇ ತಾರೀಕು ಕುಂಭ ರಾಶಿಗೆ ಕುಜಗ್ರಹನ ಸಂಚಾರ, ಮಂದಮಂಗಳ ಯೋಗ ಆಗುತ್ತೆ. ಶನಿ ಕುಂಭದಲ್ಲಿ ಆಲ್ರೆಡಿ ಇದ್ದಾನೆ, ಕುಜ ಅಲ್ಲಿಗೆ ಹೋಗ್ತಾನೆ ಅಂದಾಗ ಕುಜ ಶನಿ ಯುತಿ, ಮಂದಮಂಗಳ ಯುತಿ, ಅಷ್ಟು ಒಳ್ಳೇದಲ್ಲ ಅದು, ಇರ್ಲಿ. ಮಾರ್ಚ್ 25ನೇ ತಾರೀಕು ಮೇಷರಾಶಿಗೆ ಬುಧಗ್ರಹಣ ಸಂಚಾರ. ಮಾರ್ಚ್ 25ನೇ ಕೊನೆಯ ಏನು ಮಾರ್ಚ್ ತಿಂಗಳ ಕೊನೆಯ ಭಾಗ ಅಂತ ಅನ್ಕೋಬಹುದು. ಆವಾಗ ಮೇಷರಾಶಿಗೆ ಬುಧಗ್ರಹಣ ಸಂಚಾರ. ಇದು ಪ್ರಧಾನವಾದಂತಹ ಮಾರ್ಚ್ ತಿಂಗಳ ಗ್ರಹ ಸ್ಥಿತಿಗಳು, ಗ್ರಹದ ಸಂಚಾರಗಳಾಗಿರುತ್ತೆ. ಮಾರ್ಚ್ ತಿಂಗಳ ಗ್ರಹ ಸ್ಥಿತಿಗಳು ಇರಬೇಕಾದ್ರೆ ಶುಭ ವಿಚಾರಗಳೇನಂತ ನೋಡೋಣ. ಮೊದಲನೇ ಶುಭ ವಿಚಾರ ಮಾರ್ಚ್ ತಿಂಗಳಿಗೋಸ್ಕರ ಸಿಂಹರಾಶಿಯವ್ರಿಗೋಸ್ಕರ ಏನಪ್ಪಾ ಅಂತಂದ್ರೆ, ಶುಕ್ರನ ಒಂದು ವಿಶೇಷವಾದಂತಹ ಬಲ ಸಿಂಹರಾಶಿಯವರಿಗೆ ಮಾರ್ಚ್ 7ನೇ ತಾರೀಕಿಂದ ಸಿಗಲಿದೆ. ಸಪ್ತಮದಿಂದ ಪೂರ್ಣ ಶುಕ್ರ ನೋಡ್ತಾನೆ ಸಿಂಹರಾಶಿಯವರಿಗೆ. ಇದರಿಂದ ಏನಾಗತ್ತಪ್ಪ ಅಂತಂದ್ರೆ, ನಿಮ್ಮ ನಿರುದ್ಯೋಗಿ ಸಿಂಹರಾಶಿಯವರಿಗೆ ಉದ್ಯೋಗ ಪ್ರಾಪ್ತಿ ಆಗ್ತದೆ, ಆಯ್ತಲ್ವಾ? ಉದ್ಯೋಗ ಪ್ರಾಪ್ತಿ ಆಗ್ತದೆ. ಅಷ್ಟೇ ಅಲ್ಲ, ನೀವೇನಾದ್ರೂ ಟ್ರಾನ್ಸ್ಫರ್ಗಳನ್ನ ಬಯಸಿದರೆ, ನೀವು ಯಾವುದೋ ಜಾಗಕ್ಕೆ ಆಲ್ರೆಡಿ ಜಾಬಲ್ಲಿ ಇದ್ದೀರಾ, ಎಲ್ಲೋ ಟ್ರಾನ್ಸ್ಫರ್ ಬಯಸ್ತಾ ಇದ್ದೀರಾ, ಸಿಂಹರಾಶಿಯ ನಿರುದ್ಯೋಗಿಗೆ ಉದ್ಯೋಗ ಪ್ರಾಪ್ತಿ, ಉದ್ಯೋಗಗಳನ್ನು ಟ್ರಾನ್ಸ್ಫರ್ ಬಯಸಿದಲ್ಲಿ ಟ್ರಾನ್ಸ್ಫರ್ ಕೂಡ ಸಿಗುವಂತಹ, ಅವರಿಗೆ ಏನೋ ಅಪ್ರೂವ್ ಆಗುವಂಥ ಸಾಧ್ಯತೆಗಳು ತೀರಾ ಜಾಸ್ತಿ ಇದೆ. ವಿಶೇಷವಾಗಿ ಅಧಿಕಾರ ಪ್ರಾಪ್ತಿಯ ಯೋಗ ಫಲ ತುಂಬಾ ಚೆನ್ನಾಗಿ ಕಂಡು ಬರ್ತಾ ಇದೆ. ಅಧಿಕಾರ ಪ್ರಾಪ್ತಿ ಯೋಗ ಅಥವಾ ಅಧಿಕಾರದಲ್ಲಿ ಸ್ವಲ್ಪ ಧನ ಯೋಗ, ದುಡ್ಡು ಸ್ವಲ್ಪ ನಿಮ್ಗೆ ಏನು ಒಂದು ಸ್ವಲ್ಪ ಪ್ರಮೋಷನ್ ಸಿಕ್ಕಿ ಒಂದು ಒಳ್ಳೊಳ್ಳೆ ಹುದ್ದೆಯಲ್ಲಿ ಕೂತ್ಕೊಂಡಿರ್ತೀರ, ಸ್ಯಾಲ್ರಿ ಹೈಕ್ ಆಗೇ ಆಗುತ್ತೆ, ಅವಕಾಶಗಳು ಚೆನ್ನಾಗಿ ಸಿಗುತ್ತೆ. ಸ್ವಲ್ಪ ನಿಮಗೆ ಆರ್ಥಿಕವಾಗಿ ಸಹ ಇದು ಸ್ವಲ್ಪ ದುಡ್ಡನ್ನು ಕೊಡ್ತಕ್ಕಂಥದ್ದು ಸಾಧ್ಯತೆಗಳು ಇದೆ. ಬಟ್ ಅನ್ಯ ಬೇರೆ ಒಂದೆರಡು ಕಾರಣ ಇದೆ, ಅದರಿಂದ ಲಿಕ್ವಿಡ್ ಕ್ಯಾಶ್ ತತ್ಕ್ಷಣಕ್ಕೆ ಬರದೇ ಇರಬಹುದು. ಬಟ್ ಮುಂದಿನ ಫ್ಯೂಚರ್ ಅನ್ನು ದೃಷ್ಟಿ ಇಟ್ಕೊಂಡು ನೋಡಿದಾಗ ಖಂಡಿತವಾಗಿ ಇದು ಅನುಕೂಲಕರ ಅಂತಾನೆ ಹೇಳಬೇಕಾಗತ್ತೆ. ಇಲ್ಲಿ ಶುಕ್ರನನ್ನ ಇನ್ನೊಂಚೂರು ಪವರ್ಫುಲ್ ಮಾಡಬೇಕು. ಆದ್ರಿಂದ ನಿಮಗಿರುವ ಆಪ್ಷನ್ ಏನಪ್ಪಾ ಅಂತಂದ್ರೆ ಲಕ್ಷ್ಮೀ ಸುದರ್ಶನ ಹೋಮ ನಾವು ಮಾಡ್ತಾ ಇದ್ದೇವೆ ನಮ್ಮ ಯಾಗಶಾಲೆಯಲ್ಲಿ ಫೆಬ್ರವರಿ 24ನೇ ತಾರೀಕು ಮಾಘ ಮಾಸದ ಹುಣ್ಣಿಮೆಗೆಂದು. ಹಾಗೂ ನಿಮಗೆಲ್ಲರಿಗೂ ಧಾರಣೆ ಮಾಡ್ಕೊಳ್ಳೋಕೆ ಸಿಂಹರಾಶಿಯವರಿಗೆ ವಿಶೇಷವಾಗಿ ಅರುಣಮಣಿ ಎನ್ನುವಂತಹ ಈ ವಿಶೇಷವಾದ ಉಂಗುರವನ್ನು ಕೊಡ್ತಾ ಇದ್ದೇವೆ. ಈ ವಿಡಿಯೋ ಎಂಡಲ್ಲಿ ಅದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತೇನೆ. ದಯವಿಟ್ಟು ವಿಡಿಯೋ ಎಂಡ್ ತನಕ ನೋಡಿ, ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳಿ. ಸಿಂಪಲ್ ಆಗಿ ಒಂದು ವಿಶೇಷವಾದ ಪರಿಹಾರ ಬೇಕು, ಸಿಂಪಲ್ ಪರಿಹಾರ ಬೇಕು ಗುರುಗಳನ್ನೋರಿಗೆ ಈ ವಿಡಿಯೋ ಎಂಡಲ್ಲಿ ಒಂದು ವಿಶೇಷವಾದ ಮಂತ್ರವನ್ನು ಹೇಳಿದ್ದೇನೆ, ವಾಗೀಶ್ವರಿ ಮಂತ್ರ ಅಂತ. ಎಲ್ಲ ಅಟ್ರಾಕ್ಟ್ ಮಾಡುವಷ್ಟು ಒಳ್ಳೆ ವಾಕ್ಶಕ್ತಿ, ನೀವು ನುಡಿದಂತೆ ನಡಿಬೇಕಲ್ಲಿ ಎಲ್ಲ ಆಗ್ಬೇಕು ಕೆಲಸ ಆಗಳು ಅನ್ನೋ ರೀತಿಯಲ್ಲಿ ಅದನ್ನ ಮಂತ್ರವನ್ನ ಕೇಳಿಸ್ಕೊಳ್ಳಿ ಸಾಕು. ಆ ಮಂತ್ರನ ಕೊಡಿ ಡಿಸ್ಕ್ರಿಪ್ಷನ್ ಹಾಕಿ ಅಂತ ಬಹಳ ಜನ ಹೇಳ್ತಾರೆ. ಅದು ವೇದ ಮಂತ್ರ ಡಿಸ್ಕ್ರಿಪ್ಷನ್ ಹಾಕಕ್ ಆಗಲ್ಲ. ಸೊ ಅದರಿಂದ ಅದನ್ನ ಕೇಳಿಸ್ಕೊಳ್ಬೇಕಷ್ಟೇ. ನೀವು ಒಂದ್ ದಿನಕ್ಕೊಂದು 10 ಸಲ, 11 ಸಲ, 18 ಸಲ ಹಿಂಗೆ ಕೇಳಿಸ್ಕೊಳ್ತಾ ರಿಪೀಟ್ ರಿಪೀಟ್ ಕೇಳಿಸ್ಕೊಳ್ತಾ ಇದ್ರೆ ಏನಾಗುತ್ತೆ, ಅದರ ಸಿದ್ಧಿ ತುಂಬಾ ಚೆನ್ನಾಗಾಗತ್ತೆ ನಿಮಗೆ, ಅದರ ಪವರ್ ನಿಮ್ಮ ಮೇಲೆ ತುಂಬಾ ಚೆನ್ನಾಗಿ ಬೀಳುತ್ತೆ, ಖಂಡಿತವಾಗಿ ವಾಕ್ಸಿದ್ಧಿ ಆಗುತ್ತೆ. ಅದಕ್ಕೆ ರಿಲೇಟೆಡ್ ಆದಂತಹ ವಾಗೇಶ್ವರಿ ಹೋಮವನ್ನು ವಿಡಿಯೋ ಎಂಡಲ್ಲಿ ತಿಳಿಸ್ತಾನೆ. ಅದ್ರ ರಿಲೇಟೆಡ್ ವಾಗೇಶ್ವರಿ ಹೋಮವನ್ನು ಮಾಡ್ತಾ ಇದ್ದೇವೆ ನಾವು ಫೆಬ್ರವರಿ 24ನೇ ತಾರೀಕು, ಅದ್ರ ಬಗ್ಗೆ ತಿಳಿಸೋಣ. ಇನ್ನು ಎರಡನೇ ಶುಭ ವಿಚಾರ ಸಿಂಹರಾಶಿಯವರಿಗೆ ಮಾರ್ಚ್ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ಅನಿರೀಕ್ಷಿತವಾಗಿ ನಿಮ್ಮ ಸಿಸ್ಟರ್, ಅಕ್ಕ ಇರಬಹುದು, ತಂಗಿ ಇರಬಹುದು, ನಿಮ್ಮ ಪರವಾಗಿ ಮಾತಾಡಿ ಅಥವಾ ಯಾವುದೋ ಒಂದು ಒಪ್ಪಂದಕ್ಕೆ ಬಂದು ಬಿಡ್ತಾರೆ. ಈ ಭೂಮಿ ವಿಚಾರಗಳಲ್ಲಿ ಪಿತ್ರಾರ್ಜಿತ ಆಸ್ತಿ ವಿಚಾರಗಳು ಬಿಸಿ ತುಪ್ಪ ಆಗ್ಬಿಟ್ಟಿರ್ತದೆ. ಅದೇನೋ ಏನೋ ಒಂಥರ ಏನೋ ಆಗಿ ನೀವು ಕೇಳಿದಕ್ಕೆ ಒಟ್ಟ ಬಹಳ ಸಮಸ್ಯೆದಾಯಕವಾಗಿ ಒಂಥರ ವಿಚಿತ್ರ ಪರಿಸ್ಥಿತಿಯಲ್ಲಿ ಸಿಗಾಕೊಂಡಿರ್ತಕ್ಕಂಥ ನಿಮ್ಮ ಪಿತ್ರಾರ್ಜಿತ ಆಸ್ತಿಗೆ ವಿಚಾರಗಳು ಅನಿರೀಕ್ಷಿತವಾಗಿ ನಿಮ್ಮ ಸಹೋದರಿ, ಅಕ್ಕ ಇರಬಹುದು, ತಂಗಿ ಇರಬಹುದು, ಒಂದು ಒಪ್ಪಂದಕ್ಕೆ ಬಂದು ಆ ಕೆಲಸ ಸರಾಗವಾಗಲಿ ಆಯ್ತು, ಬಂದು ನನ್ಗೆ ಹಿಂಗೆ ಮಾಡ್ಬಿಡು, ನಂಗೆ ಇದು ಕೊಟ್ಬಿಡು, ನಂಗೆ ಇದು ಕೊಟ್ಟು ನಾನು ಸಿಗ್ನೇಚರ್ ಹಾಕ್ತೀನಿ, ಅಥವಾ ನಂಗೆ ಹಿಂಗೆ ಮಾಡು ನಾನು ಸಿಗ್ನೇಚರ್ ಹಾಕ್ತೀನಿ, ಅಥವಾ ನಂಗೆ ಹಿಂಗೆ ಮಾಡಿ ನಾನು ಒಪ್ಕೊಳ್ತೀನಿ, ಈ ಥರ ಏನೋ ಒಂದು ಆಗುವಂಥ ಸಾಧ್ಯತೆಗಳು ತೀರಾ ಜಾಸ್ತಿ ಕಂಡು ಬರ್ತಾ ಇದೆ. ಒಂದು ಒಪ್ಪಂದಕ್ಕೆ ಬರ್ತಕ್ಕಂಥದ್ದು ಸಾಮಾನ್ಯವಾಗಿ ಇದನ್ನ ಹೇಳ್ತಾ ಇರುವಂಥದ್ದು. ಸಿಂಹರಾಶಿಯವರಿಗೆ ಸಹೋದರಿಯಿಂದ ಸ್ವಲ್ಪ ಜಾಸ್ತಿ ಸಮಸ್ಯೆಗಳಾಗ್ತಾ ಇರುತ್ತೆ ಅವಾಗ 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 ಅವಾಗ. ಇವ್ರು ಎಷ್ಟೇ ಮಾಡಿದ್ರು ಕೂಡ ಅವ್ರ ಕಡೆಯಿಂದ ಸ್ವಲ್ಪ ಜಾಸ್ತಿ ನೆಗೆಟಿವೇ ಆಗ್ತಾ ಇರತ್ತೆ. ನಾನು ಇಷ್ಟೆಲ್ಲ ಮಾಡಿದೆ ಸರ್ ನಮ್ಮ ಅಕ್ಕಂಗೆ, ನಮ್ಮ ಅಕ್ಕ ಹಿಂಗೆ ಮಾಡ್ಬಿಟ್ರು, ನಾನು ಇಷ್ಟೆಲ್ಲ ಮಾಡಿದೆ ನಮ್ಮ ತಂಗಿಗೆ, ನನ್ನ ತಂಗಿ ನನ್ನ ಮರ್ತು ಬಿಟ್ಲು, ನನ್ನ ತಂಗಿನೇ ಇವ ನನ್ನ ಶತ್ರು ಆಗ್ಬಿಟ್ಲು, ಅಥವಾ ಆ ಥರ ಮಾತಾಡ್ತಾ ಇದ್ದಾಳೆ, ನನ್ನನ್ನು ಶತ್ರು ಥರ ನೋಡ್ತಾ ಇದ್ದಾಳೆ ನನ್ನ ಅಕ್ಕ, ನನ್ನ ತಂಗಿ, ಈ ಥರದ್ದೆಲ್ಲ ಒಂದಿಷ್ಟು ಸಮಸ್ಯೆಗಳಿರುತ್ತೆ ಸಿಂಹರಾಶಿಯವರಿಗೆ, ರಾಶ್ಯಾಧಿಪತಿಗೆ ತೃತೀಯಾಧಿಪತಿಗೆ ವೈರತ್ವ ಇರೋದ್ರಿಂದ. ಬಟ್ ಈ ಮಾರ್ಚ್ ತಿಂಗಳಲ್ಲಿ, ಮಾರ್ಚ್ ತಿಂಗಳ ಮೊದಲ ವಾರ ಕಳೆದ ನಂತರ, ಅಂದ್ರೆ 7ನೇ ತಾರೀಕು ಕಳೆದ ನಂತರ ಒಂದು ಸ್ವಲ್ಪ ಬದಲಾವಣೆ ಕಂಡು ಬರ್ತಾ ಇದೆ ನಿಮ್ಮ ಸಿಸ್ಟರ್ನಲ್ಲಿ. ದೀರ್ಘಕಾಲಿಕವಾಗಿರದೇ ಇರಬಹುದು, ಬಟ್ ಒಂದು ತಿಂಗಳ 2 ತಿಂಗಳ ಅಂತೂ 7ನೇ ತಾರೀಕಿನ ನಂತರ ಸಾಧ್ಯತೆಗಳಿದೆ. ಸೊ ಅದನ್ನ ಎಷ್ಟು ಚೆನ್ನಾಗಿ ಒಪ್ಪಂದಕ್ಕೆ ಅವ್ರು ಬಂದ ತಕ್ಷಣ ನೀವೇನು ಮಾಡ್ತೀರಾ, ಅಥವಾ ಅನಿವಾರ್ಯವಾಗಿ ನೀವು ಅದನ್ನ ಒಪ್ಕೊಳ್ತೀರಾ? ಯಾಕೆಂದ್ರೆ something is better than nothing ಅನ್ನೋ ಥರ ನೀವು ಒಪ್ಕೊಳ್ತೀರಾ. ಆದರೆ ನಿಮಗೆ ಕೇಸ್ ಟು ಕೇಸ್ ಡಿಫರ್ ಇರುತ್ತೆ, ಆಯ್ತಾ? ಸೊ ಅದರಿಂದ ಒಳ್ಳೇದಾಗಲಿ. ಅಲ್ಲಿಯೂ ಕೂಡ ನಿಮಗೆ ಜಯ ಸಿಗಬೇಕು, ನಿಮ್ಮ ಮಾತಿನಂತ ನಡೀಬೇಕು ಅಂತಂದಾಗ ವಾಗೀಶ್ವರಿ ಹೋಮವನ್ನು ಹೇಳ್ತೇನೆ ನಾನು ಈ ವಿಡಿಯೋ ಎಂಡಲ್ಲಿ. ಸಂಕಲ್ಪ ಸೇವೆ ಕೊಟ್ಕೊಂಡು ಧಾರಣೆ ಮಾಡ್ಕೊಳ್ಳಿ. ಬರೀ ಅದು ಅಂತಲ್ಲ, ಎಲ್ಲ ರೀತಿಯಲ್ಲಿ ನಿಮಗೆ ಅನುಕೂಲ. ಎಲ್ಲ ಕಡೆ ನೀವು ಉದ್ಯೋಗ ಮಾಡೋ ಜಾಗದಲ್ಲಿ ನಿಮ್ಮ ಮಾತಂತ ನಡೀಬೇಕು, ನೀವು ವ್ಯವಹಾರ ಮಾಡೋ ಜಾಗದಲ್ಲಿ ನಿಮ್ಮ ಮಾತಿಗೆ ಬೆಲೆ ಕೊಟ್ಟು ನಿಮಗೊಂದಿಷ್ಟು ವ್ಯವಹಾರಗಳು ಸಿದ್ಧಿ ಆಗ್ಬೇಕು, ಬಿಸ್ನೆಸ್ ಆಗ್ಬೇಕು, ಏನೇ ಇರಲಿ ಮಾತು ಬಹಳ ಮುಖ್ಯ. ಆಕರ್ಷಣೀಯವಾಗಿ ಜನಾಕರ್ಷಣೀಯವಾಗಿ ಆಡುವ ಮಾತುಗಳು ಬರಬೇಕು ಅಂದ್ರೆ ವಾಗೀಶ್ವರಿಯ ಅನುಗ್ರಹ ಬೇಕು. ನಾವು ವಾಗೀಶ್ವರಿಯ ಹೋಮವನ್ನೇ ಮಾಡ್ತಾ ಇದ್ದೇವೆ ಹಾಗೂ ಪ್ರತಿಯೊಬ್ಬ ಸಿಂಹರಾಶಿಯವರಿಗೆ ಅರುಣಮಣಿಯನ್ನು ಕೊಡ್ತಾ ಇದ್ದೇವೆ ಧಾರಣೆ ಮಾಡ್ಕೊಳ್ಳೋಕೆ. ಈ ವಿಡಿಯೋ ಎಂಡಲ್ಲಿ ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿನ ನಿಮಗೆ ತಿಳಿಸ್ತೇನೆ. ಇನ್ನು ಮೂರನೇ ಶುಭ ವಿಚಾರ ಸಿಂಹರಾಶಿಯವರಿಗೆ ಈ ಒಂದು ಮಾರ್ಚ್ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ನಿಮ್ಮ ಕೆಲವಿಷ್ಟು ಬಿಡಿಸಲಾಗದ ಗಂಟುಗಳು ಮಾಡ್ಕೊಂಬಿಟ್ಟಿರ್ತೀರಲ್ಲ, ಸಾಲಗಳಿರಬಹುದು ಅಥವಾ ಯಾವ್ದಾದ್ರು ವ್ಯವಹಾರಗಳಿರಬಹುದು, ಈ ಬಿಡಿಸಲಾಗದ ಗಂಟುಗಳಂತೆ ಮಾಡಿಕೊಂಡಂತಹ ಕೆಲವಿಷ್ಟು ಸಮಸ್ಯೆಗಳು ಇತ್ಯರ್ಥವಾಗುವುದು ಈ ಒಂದು ಮಾರ್ಚ್ ತಿಂಗಳಲ್ಲಿ. ಯಾಕೆಂದ್ರೆ ಅದು ಪರಾಕಾಷ್ಠೆಗೆ ಮುಟ್ಟುಬಿಡುತ್ತೆ ಅಂತ, ಅದ್ರದ್ದು ಬಾಯ್ಲಿಂಗ್ ಪಾಯಿಂಟ್ ಅಥವಾ ಟಾಪ್ ಪಾಯಿಂಟ್ ಅಂತಾರಲ್ಲ, ಅಲ್ಲಿಗೆ ಈ ಸಮಸ್ಯೆಗಳು ಮುಟ್ಟಿದಾಗ ಅನಿವಾರ್ಯವಾಗಿ ಕೆಲವಿಷ್ಟು ಇತ್ಯರ್ಥಗಳಾಗ್ಬಿಡುತ್ತೆ. ಇದಿಷ್ಟೇ ಮುಗೀತ್, ಇನ್ಮೇಲೆ ಆಗಲ್ಲ, ಆಯ್ತಾ? ಮೇಲಿಂದ ಮೇಲೆ ಬಡ್ಡಿಗಳು ಕಟ್ಕೊಂತಾನೆ ಬರ್ತಾ ಇದ್ದೀರಾ, ಇನ್ಮೇಲೆ ಬಡ್ಡಿ ಕಟ್ಟೋದು ಇಲ್ಲ, ಅಸಲು ಅಥವಾ ಇಷ್ಟೇ ಕೊಡೋದು, ಬೇಕಾದ್ರೆ ತಗ, ಬಿಟ್ರೆ ಬಿಡು, ಏನ್ ಬೇಕಾದ್ರೂ ಮಾಡ್ಕೋ ಅನ್ನೋ ತರದ ಒಂದು ಕಚ್ಚು ಬೀಳ್ಬಿಡ್ಬೋದು. ಕೆಲವಿಷ್ಟು ಸಾಲಗಳು ಇತ್ಯರ್ಥವಾಗ್ಬಿಡುತ್ತೆ, ಕೆಲವಿಷ್ಟು ವ್ಯವಹಾರಗಳು ಇತ್ಯರ್ಥವಾಗುತ್ತೆ. ಇದು ನಾನು ಶುಭ ವಿಚಾರಗಳಲ್ಲಿ ಯಾಕೆ ಹೇಳಿದೆ ಅಂತಂದ್ರೆ, ಏನೋ ನಿಮಗ್ ಬಹಳ ಖುಷಿಯಾಗೋ ರೀತಿಯಲ್ಲೇ ಎಲ್ಲೋದು ಇತ್ಯರ್ಥ ಆಗ್ಬಿಡುತ್ತೆ ಅನ್ನೋದು ಅರ್ಥ ಅಲ್ಲ. ಆದ್ರೆ at the end of the point ಒಂದು ಮುಕ್ತಾಯ, ಒಂದು ಅಂತ್ಯ ಬೇಕು. ಅದು ಗುಡ್ ಎಂಡಿಂಗೋ ಬ್ಯಾಡ್ ಎಂಡಿಂಗೋ ಫಿಲಮ್ ಎಂಡ್ ಆಗ್ಲೇಬೇಕಲ್ಲ. ಆ ಥರ ಪ್ರತಿಯೊಂದು ಸಮಸ್ಯೆಗಳಿಗೂ ಒಂದು ಎಂಡಿಂಗ್ ಪಾಯಿಂಟ್ ಬೇಕು. ಇದು ಬಾಯ್ಲಿಂಗ್ ಪಾಯಿಂಟ್ ಬಂದ ತಕ್ಷಣ ಏನಾಗುತ್ತೆ, ಎಂಡ್ ಆಗಲೇಬೇಕು. ಸೊ ಆದ್ರಿಂದ ಬಹಳಷ್ಟು ನಿಮ್ಮ ಸಾಲಗಳಿರಬಹುದು, ನಿಮ್ಮ ವ್ಯವಹಾರಗಳಿರಬಹುದು, ಇದು ಬಿಡಿಸಲಾಗದ ಗಂಟೆ ಆಗೋಗಿದೆ ಗುರುಗಳೇ, ಉಚ್ಚಿಬಿಡೋ ತನಕ ಮದುವೆ ಆಗಲ್ಲ, ಮದುವೆ ಆಗೋ ತನಕ ಉಚ್ಚಿಬಿಡಲ್ಲ ಅನ್ನೋ ಥರ ಒಂಥರ ಸಿಗಾಕೊಂಡ್ಬಿಟ್ಟಿದ್ದೀನಿ, ನಾನು ಹೇಳ್ಕೊಳಕ್ಕಾಗಲ್ಲ ಗುರುಗಳೇ ಅನ್ನುವಂಥದ್ರಲ್ಲ, ಅದು ಇತ್ಯರ್ಥವಾಗ್ಬಿಡುತ್ತೆ. ಆದರೆ ನಿಮ್ಮ ಪರವಾಗಿ ಇತ್ಯರ್ಥವಾಗಬೇಕು ಅಥವಾ ಸ್ಟಾಪ್ ಲಾಸ್ ಥರ ಸ್ವಲ್ಪ ಸಮಸ್ಯೆಗಳು ಕಡಿಮೆ ರೀತಿಯಲ್ಲಿ ಇತ್ಯರ್ಥವಾಗಬೇಕು, ಒಂದು ಸ್ವಲ್ಪ ನಿಮ್ಗೆ ಅನುಕೂಲ ಆಗೋ ರೀತಿಯಲ್ಲಿ ಇತ್ಯರ್ಥವಾಗಬೇಕು ಅಂದ್ರೆ ದೈವಾತ ಆರಾಧನೆ, ದೈವಾನುಗ್ರಹ ಬೇಕು. ಸೊ ಅದಕ್ಕೋಸ್ಕರವಾಗಿ ನಾವು ವಿಶೇಷವಾದ ಒಂದು ಸುದರ್ಶನ ಹೋಮವನ್ನ, ಲಕ್ಷ್ಮೀ ಸುದರ್ಶನ ಹೋಮಗಳ ಅಷ್ಟ ದ್ರವ್ಯಗಳಿಂದ, 8 ವಿಧದ ದ್ರವ್ಯಗಳಿಂದ ವಿಶೇಷವಾದಂಥ ಹೋಮವನ್ನು ಮಾಡ್ತಾ ಇದ್ದೇವೆ. ಅದ್ರ ಬಗ್ಗೆ ನಾನೀಗ ವಿಶೇಷ ಪರಿಹಾರದಲ್ಲಿ ತಿಳಿಸ್ಕೊಡ್ತೇನೆ, ಬನ್ನಿ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಹಾಗೂ ವಿಡಿಯೋ ಎಂಡಲ್ಲಿ ನಾನು ನಿಮಗೋಸ್ಕರ ಒಂದು ವಿಶೇಷ ವಾಗೀಶ್ವರಿ ಮಂತ್ರವನ್ನು ಸಹ ತಿಳಿಸ್ತೇನೆ, ಅದನ್ನು ಡೈಲಿ ಕೇಳಿಸ್ಕೊಳ್ಳಿ, ಖಂಡಿತವಾಗಿ ಒಳ್ಳೇದಾಗತ್ತೆ, ಒಳ್ಳೇದಾಗ್ಲಿ. ಫೆಬ್ರವರಿ 24ನೇ ತಾರೀಕು ಮಾಘ ಮಾಸದ ಹುಣ್ಣಿಮೆ. ಮಾಘ ಮಾಸದ ಹುಣ್ಣಿಮೆ ಅಂತಂದ್ರೆ ಏನು ಸ್ನಾನಕ್ಕೆ ಬಹಳ ವಿಶೇಷ, ತೀರ್ಥ ಸ್ನಾನಾದಿಗಳಿಗೆ ಬಹಳ ವಿಶೇಷವಾದ ದಿವಸ. ಅವತ್ತಿನ ದಿವಸ ನಮ್ಮ ಯಾಗಶಾಲೆಯಲ್ಲಿ ನಾವು ಮೊಟ್ಟ ಮೊದಲನೇದಾಗಿ ನಿಮ್ಮ ಎಲ್ಲ ಸರ್ಪದೋಷಗಳ ಪರಿಹಾರಕ್ಕೋಸ್ಕರ ಆಶ್ಲೇಷ ಬಲಿಪೂಜೆ, ಸರ್ಪಶಾಂತಿ ಹೋಮ. ಯಾಕೆಂದ್ರೆ ಸರ್ಪಶಾಪಾತ್ ಕುಲಕ್ಷಯ, ಸರ್ಪಶಾಪದಿಂದ ಸಂತಾನ ಆಗಲ್ಲ, ಸರ್ಪಶಾಪದಿಂದ ವಿವಾಹ ಮದುವೆ ಆಗಲ್ಲ, ಸರ್ಪಶಾಪದಿಂದ ಆರ್ಥಿಕ ಬಾಧೆ, ಸರ್ಪಶಾಪದಿಂದ ಆರೋಗ್ಯ ಬಾಧೆ ಎಲ್ಲ ಸರ್ಪಶಾಪಕ್ಕೆ ರಿಲೇಟೆಡ್ ಆಗಿರುತ್ತೆ. ಸೊ ಅದರಿಂದಾಗಿ ನಾಗದೋಷಗಳು ಯಾವುದೇ ರೀತಿಯಲ್ಲಿ ನಿಮಗಾಗಿದ್ರೂ ಸಹ ಅದು ಪರಿಹಾರವಾಗಬೇಕು ಅಂತ ವಿಶೇಷವಾಗಿ ಆಶ್ಲೇಷ ಬಲಿಪೂಜೆಯನ್ನು ಮಾಡಿ ಸರ್ಪಶಾಂತಿ ಹೋಮವನ್ನು ಮಾಡ್ತೇವೆ. ಅದ್ರದ್ದು ನಾಗಾರಾಧನೆಯ ಅರಿಶಿನ ಪ್ರಸಾದವನ್ನು ಕಳಿಸ್ಕೊಡ್ತೇವೆ. ಜೊತೆಗೆ ವಿಶೇಷವಾದ ಈ ಒಂದು ಅರುಣಮಣಿ, ಈ ಅರುಣಮಣಿಯನ್ನು ಸಹ ಆ ಒಂದು ಹೋಮದಲ್ಲಿ ಎನರ್ಜೈಸ್ ಮಾಡಿರ್ತೇವೆ ನಾಗಾರಾಧನೆ ಹೋಮದಲ್ಲಿ. ನೆಕ್ಸ್ಟ್ ಮಾಡ್ತಕ್ಕಂಥ ಇನ್ನೊಂದು ಹೋಮ ಯಾವುದಪ್ಪ ಅಂತಂದ್ರೆ ಬಹಳ ಪ್ರಮುಖವಾಗಿ ಮಾಡ್ತಕ್ಕಂಥದ್ದು ಲಕ್ಷ್ಮೀ ಸುದರ್ಶನ ಹೋಮ. ಈ ಲಕ್ಷ್ಮೀ ಸುದರ್ಶನ ಹೋಮದಲ್ಲಿ 8 ವಿಧ, 8 ಟೈಪ್ಸ್, 8 ವಿಧದ ದ್ರವ್ಯಗಳಿಂದ, ಯಾಕೆಂದ್ರೆ ಒಂದೊಂದು ದ್ರವ್ಯದಲ್ಲಿ ಸುದರ್ಶನ ಹೋಮ ಮಾಡಿದಾಗ ಒಂದೊಂದು ವಿಶೇಷವಾದ ಶಕ್ತಿ ಬರ್ತದೆ. ಆದ್ರಿಂದ 8 ವಿಧದ ದ್ರವ್ಯಗಳು ಅಂದ್ರೆ 8 ವಿಧದ ಶಕ್ತಿಗಳು ಬರ್ತಕ್ಕಂಥದ್ದು. ಅಷ್ಟವಿಧ ದೋಷ ಪರಿಹಾರ ಅಂತ ಅದರಲ್ಲಿ ಬಹಳಷ್ಟು ವಿಶೇಷ ಇದೆ. ಗೋ ಸಮೃದ್ಧ್ಯರ್ಥಂ ಅಂತಿದೆ. ರೈತರಿಗೆ ಹಸುವಿನಿಂದನೇ, ಹಸುವೇ ಸಂಪತ್ತು ರೈತರಿಗೆ. ಸೊ ಒಂದು ದ್ರವ್ಯದಲ್ಲಿ ಹೋಮ ಮಾಡಿದಾಗ ರೈತರಿಗೆ ಗೋ ಸಂಪತ್ತಿಂದ ಅನುಕೂಲವಾಗಲಿ ಅಂತ. ಇನ್ ಕೆಲವರಿಗೆ ಆರ್ಥಿಕ ಏನು ಸಾಲ ಕೊಟ್ಟಿದ್ದು ಮಾಡಿದ್ದು ದುಡ್ಡಿನ ವಿಚಾರದಲ್ಲಿ ದಾರಿದ್ರ್ಯ ಪರಿಹಾರಗಳಾಗಲಿ, ಆರೋಗ್ಯದ ಬಾಧೆಗಳ ಇದ್ರೆ ಪರಿಹಾರವಾಗಲಿ, ಆಮೇಲೆ ಏನೋ ನಿಮ್ಮ ವಿವಾಹಾದಿ ವಿಚಾರಗಳಿಗೆ, ಸಂತಾನಾದಿ ವಿಚಾರಗಳಿಗೆ, ನಿಮ್ಮ ವ್ಯವಹಾರಗಳಿಗೆ, ಉದ್ಯೋಗಗಳಿಗೆ, ಸೊ ತುಂಬಾ ಇದೆ. ಮಾಟ ಮಂತ್ರ, ದೃಷ್ಟಿದೋಷ ಏನೇ ಇದ್ರೂ ಕೂಡ 8 ವಿಧದ ದೋಷಗಳಿಗೆ 8 ವಿಧದ ದ್ರವ್ಯಗಳಿಂದ ಹೋಮ, ಸುದರ್ಶನ ಹೋಮ. ಅದರಲ್ಲಿ ವಿಶೇಷವಾಗಿ ನಾವು ಲಕ್ಷ್ಮೀ ಸುದರ್ಶನ ಹೋಮವನ್ನು ಮಾಡಿ ಈ ವಿಶೇಷವಾದ ಅರುಣಮಣಿ ಅಂತ ಈ ಅರುಣಮಣಿಯ ಉಂಗುರವನ್ನು ಕೊಡ್ತಾ ಇದ್ದೇವೆ ಪ್ರತಿಯೊಬ್ಬರಿಗೂ ಸಹ. ಅಷ್ಟೇ ಅಲ್ಲ, ವಾಗೇಶ್ವರಿ ಹೋಮವನ್ನು ಮಾಡ್ತಾ ಇದ್ದೇವೆ. ವಾಗೇಶ್ವರಿ ಹೋಮ ನಿಮ್ಮ ವಾಕ್ಶಕ್ತಿ ಅಂದ್ರೆ ಈಗ ಏನಾಗುತ್ತೆ, ನೀವು ಎಲ್ಲೇ ಹೋದಾಗ ನಿಮ್ಮ ಮಾತು ನಡಿಬೇಕು ಅಂದ್ರೆ ನಿಮ್ಮಲ್ಲಿ ವಾಕ್ಶಕ್ತಿ ಚೆನ್ನಾಗಿರ್ಬೇಕು. ನೀವು ಉದ್ಯೋಗ ಕೆಲ್ಸಕ್ಕೆ ಹೋಗ್ತೀರಾ, ಕೆಲ್ಸಕ್ಕೆ ಹೋದಾಗ ನಿಮ್ಮ ಮಾತು ಚೆನ್ನಾಗಿ ನಡಿಬೇಕು. ನೀವು ಹೇಳ್ದಲ್ಲಿ ಅಲ್ಲಿ ನೀವೇನೋ ಒಂದು ಕಾರಣ ಕೊಡ್ತೀರಾ, ಅದು ಒಪ್ಕೋಬೇಕು. ನೀವೊಂದು ಆರ್ಡರ್ ಮಾಡ್ತೀರಾ, ಅದು ನಡಿಬೇಕು. ನೀವೊಂದು ರಿಕ್ವೆಸ್ಟ್ ಮಾಡ್ತೀರಾ, ಅದನ್ನ ಓಕೆ ಅನ್ನಬೇಕು. ಏನೇ ಮಾಡ್ಬೇಕಂದ್ರೂ ವಾಕ್ಶಕ್ತಿ ಬೇಕು. ಎಲ್ಲರೂ ನಿಮ್ಮತ್ತ ಆಕರ್ಷಿತರಾಗಿ ನಿಮ್ಮ ಮಾತು ಕೇಳಬೇಕು ಅಂದ್ರೆ ಆ ವಾಕ್ಶಕ್ತಿ ಕೇಳಬೇಕು. ನಿಮಗೆ ನೋಡಿ, ನೀವು ಮಾತಾಡ್ಬೇಕಾದ್ರೆ ಎಷ್ಟು ಚೆನ್ನಾಗಿ ಮಾತಾಡ್ತಾರೆ, ಕೇಳ್ತಾ ಇರೋಣ ಅನ್ಸುತ್ತೆ ಅಂತ. ಅಂದ್ರೆ ಅವ್ರ ಹತ್ರ ವಾಕ್ಶಕ್ತಿ ತುಂಬಾ ಚೆನ್ನಾಗಿದೆ ಅಂತ. ಆ ವಾಕ್ಶಕ್ತಿ ನಿಮ್ಮಲ್ಲಿ ಯಾಕೆ ಬರಬಾರ್ದು, ನಿಮಗೆ ಯಾಕೆ ಸಿಗಬಾರ್ದು, ನಿಮಗೂ ಬರಬೇಕು. ಆದ್ರಿಂದ ವಾಗೇಶ್ವರಿ ಹೋಮವನ್ನು ಮಾಡಿ ವಿಶೇಷವಾಗಿ ಅರುಣಮಣಿಯನ್ನು ಕೊಡ್ತಾ ಇದ್ದೇವೆ. ಸೊ ನೀವು ನಾರ್ಮಲ್ ಆಗಿ ಯಾವ್ದಾದ್ರು ಒಂದು ವಾದ ಮಾಡ್ತೀರಾ ಅಂದ್ರೂ ನಿಮ್ಮ ಮಾತೆ ಗೆಲ್ಲಬೇಕು ಅಂತ ನೀವು ವಾದ ಮಾಡ್ತೀರಾ ಅಲ್ವಾ? ಸೊ ಅಲ್ಲಿ ವಾದ ಗೆಲ್ಲಬೇಕು ಅಂತಂದ್ರೂ ನಿಮ್ಗೆ ಬೇಕಾಗಿರ್ತಕ್ಕಂಥದ್ದು ವಾಗೇಶ್ವರಿ ಶಕ್ತಿ. ಅದು ಬೇಕಾದ್ರೆ ಗಂಡ ಹೆಂಡತಿ ಜಗಳ ಬೇಕಾರಾಗ್ಲಿ, ಆಫೀಸಲ್ಲಾಗಿರ್ಲಿ, ಫ್ರೆಂಡ್ಸ್ ಮಧ್ಯಲಾಗಿರ್ಲಿ, ಹಠ ಮಾಡೇ ಮಾಡ್ತೀರ, ನಾನು ಹೇಳಿದ್ದು ಸರಿ ನೋಡಿ, ಇಷ್ಟು ಕರೆಕ್ಟಾಗಿ ಹೇಳ್ತಾ ಇದ್ದೀನಿ, ಆದ್ರೂ ವಾದ ಮಾಡ್ತಿರಲ್ಲ ನೀವು ಅಂತ. ಸೊ ನಿಮ್ಮ ಮಾತು ತಡಿಬೇಕು ಅಂತಂದ್ರೆ ನಿಮ್ಮ ವಾಕ್ಶಕ್ತಿ ಸ್ಟ್ರಾಂಗ್ ಆಗಿರ್ಬೇಕು. ಸೊ ಆದ್ರಿಂದ ವಾಗೇಶ್ವರಿ ಹೋಮದಲ್ಲಿ ಕೂಡ ಈ ಅರುಣಮಣಿ ಎನರ್ಜೈಸ್ ಆಗಿರುತ್ತೆ, ಲಕ್ಷ್ಮೀ ಸುದರ್ಶನ ಹೋಮದಲ್ಲಿ ಅರುಣಮಣಿ ಎನರ್ಜೈಸ್ ಆಗಿರುತ್ತೆ, ಅದರ ಜೊತೆಗೆ ಆಶ್ಲೇಷ ಬಲಿಪೂಜೆ ಸರ್ಪಶಾಂತಿ ಹೋಮದಲ್ಲಿ ಅರುಣಮಣಿ ಎನರ್ಜೈಸ್ ಆಗಿರುತ್ತೆ. ಸಂತಾನ ಇಲ್ಲದವರಿಗೆ ಸಂತಾನವಾಗಬೇಕು, ಸಂತಾನ ಇರತಕ್ಕಂಥವರಿಗೆ ಆ ಸಂತಾನದ ವಿಚಾರದಲ್ಲಿರುವ ಚಿಂತೆಗಳು, ಮಕ್ಕಳ ವಿಚಾರದಲ್ಲಿರುವ ಚಿಂತೆಗಳು, ಓದೋದಿಲ್ಲ ಅಂತನೋ, ಬರೆದಿಲ್ಲ ಅಂತನೋ, ಆರೋಗ್ಯ ಸರಿಯಿಲ್ಲ ಅಂತನೋ, ಉದ್ಯೋಗ, ವಿವಾಹ, ಮಕ್ಕಳ ಬಗ್ಗೆ ಇರುವ ಟೆನ್ಷನ್ಗಳು ಕಡಿಮೆ ಆಗಬೇಕು ಅನ್ನುವ ಕಾರಣಕ್ಕೆ ಸಂತಾನ ಗೋಪಾಲ ಹೋಮ. ಅದರ ಜೊತೆಗೆ ಆ ಸಂತಾನ ಗೋಪಾಲ ಹೋಮದಲ್ಲೂ ಕೂಡ ಈ ಅರುಣಮಣಿ ಎನರ್ಜೈಸ್ ಆಗಿರುತ್ತೆ. ಅದರ ಜೊತೆಗೆ ಗುರು ಶಾಂತಿ, ಶನಿ ಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮ, ಈ ಎಲ್ಲಾ ಹೋಮಗಳಲ್ಲೂ ಈ ಅರುಣಮಣಿ ಎನರ್ಜೈಸ್ ಆಗಿರುತ್ತೆ. ಸೊ ಸಂಕಲ್ಪ ಸೇವೆ ಕೊಡುವಂತಹ ಪ್ರತಿಯೊಬ್ಬರು ಸಹ ದಯವಿಟ್ಟು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ ಹಾಗೂ ನಿಮ್ಮ ವಿಳಾಸಗಳನ್ನು ದಯವಿಟ್ಟು ವಾಟ್ಸಪ್ ಮಾಡ್ಕೊಳ್ಳಿ. ನೋಡಿ, ಈ ಒಂದು ಉಂಗುರವನ್ನ, ಈ ಒಂದು ಅರುಣಮಣಿ ಉಂಗುರವನ್ನ ನೀವು ಪಡಿಬೇಕು ಅಂತಂದ್ರೆ ಸ್ಕ್ರೀನ್ ಮೇಲೆ ಇರ್ತಕ್ಕಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸವನ್ನ ವಾಟ್ಸಪ್ ಮಾಡ್ಕೊಳ್ಳಿ. ಈ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರತಕ್ಕಂಥ ನಂಬರ್ಗೆ. ಲೈವ್ ಅಲ್ಲಿ 24 ಫೆಬ್ರವರಿ 24ನೇ ತಾರೀಕು ಲೈವ್ ಅಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗುತ್ತೆ. ಎಲ್ಲಾ ಹೋಮಗಳನ್ನು ಲೈವ್ ನೋಡ್ತೀರಾ. ಸ್ಪೀಡ್ ಪೋಸ್ಟ್ ಮೂಲಕ ನಾವು ಈ ಪ್ರಸಾದವನ್ನು ನಿಮಗೆ ಕಳಿಸ್ಕೊಡ್ತೇವೆ. ಈ ಉಂಗುರವನ್ನ ನಿಮಗೆ ತಲುಪಿದ ನಂತರ ನೀವು ಖಂಡಿತವಾಗಿ ನಿಮ್ಮ ಒಂದು ಕೈ ಬೆರಳುಗಳಲ್ಲಿ, ಬಹಳ ಮುಖ್ಯವಾಗಿ ಉಂಗುರದ ಬೆರಳಲ್ಲಿ ಧಾರಣೆ ಮಾಡ್ಕೊಳ್ಬಹುದು, ಇಲ್ಲ ಅಂತಂದ್ರೆ ತೋರ್ ಬೆರಳಲ್ಲಿ ಕೂಡ ಧಾರಣೆ ಮಾಡ್ಕೊಳ್ಬಹುದು. ಇದನ್ನ ಸೈಜ್ ಅಡ್ಜಸ್ಟಬಲ್ ಆಗಿರುತ್ತೆ, ಆದ್ರಿಂದಾಗಿ ನೀವು ಅನಿವಾರ್ಯ ಸ್ಥಿತಿಗಳಲ್ಲಿ ಮಧ್ಯದ ಬೆರಳು ಕೂಡ ಧಾರಣೆ ಮಾಡ್ಕೊಳ್ಬಹುದು. ನಿಮ್ಮ ಶರೀರದ ಮೇಲೆ ಈ ಒಂದು ಉಂಗುರ ಇರ್ತಕ್ಕಂಥದ್ದು ಮುಖ್ಯ ಅಷ್ಟೇ, ಗೊತ್ತಲ್ವಾ? ಬೆರಳುಗಳು ಪ್ರಾಮುಖ್ಯತೆಯನ್ನು ಹೊಂದಿರಲ್ಲ, ಯಾವ ಬೆರಳಾದ್ರೂ ಪರವಾಗಿಲ್ಲ. ಉಂಗುರದ ಬೆರಳು ಅಂತ ಸಾಮಾನ್ಯವಾಗಿ ನಾವು ಹೇಳೋದೇ ಉಂಗುರ ಧಾರಣೆ ಮಾಡ್ಕೊಳ್ಳೋಕ್ಕಾದ್ರಿಂದಾಗಿ ನಾನು ಉಂಗುರದ ಬೆರಳನ್ನು ನಿಮಗೆ ಸೂಚಿಸ್ತಕ್ಕಂಥದ್ದು. ಅರುಣಮಣಿ ನಿಮಗೆ ಖಂಡಿತವಾಗಿ ತುಂಬಾ ಅನುಕೂಲವಾಗುತ್ತೆ. ತುಂಬಾ ವಿಶೇಷವಾಗಿ ನಾನು ಸುತ್ತಲೂ ಈ ಅಮೆರಿಕನ್ ಡೈಮಂಡ್ಸ್ ಅಂತ ಹೇಳ್ತಾರೆ, ಆಯ್ತಲ್ವಾ? ಆ ಥರ ಅದನ್ನ ಸುತ್ತಲೂ ಹಾಕಿಸಿ ಚಂದ ಕಾಣಿಸ್ಬೇಕು. ಯಾಕೆಂದ್ರೆ ಹಾಕೊಂಡಾಗ ಸುಮ್ಮನೆ ಹಾಕೊಂಡಂಗಿರ್ಬೋದು, ಸ್ವಲ್ಪ ಚೆನ್ನಾಗಿ ಕಾಣಬೇಕು ಅಂತ ಹೇಳ್ಬಿಟ್ಟು ತುಂಬಾ ಸುಂದರವಾಗಿ ಸಿದ್ಧಪಡಿಸಿದ್ದೇನೆ. ಈ ಅರುಣಮಣಿ ನಿಮ್ಮ ಎಲ್ಲ ಬಾಧೆಗಳನ್ನ ಪರಿಹಾರ ಮಾಡಿಕೊಟ್ಟು ಅನುಕೂಲವಾಗಲಿ ಅಂತ ಸಂಕಲ್ಪ ಸೇವೆಗೆ ಹೆಸರು ಕೊಟ್ಟವರಿಗೆಲ್ಲರಿಗೂ ಸಹ ಈ ಪ್ರಸಾದವನ್ನ ಕಳಿಸ್ಕೊಡ್ಲಾಗತ್ತೆ. ಸೊ ನಿಮ್ಮ ವಿವರಗಳನ್ನ ವಾಟ್ಸಪ್ ಮಾಡಬಹುದು. ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ದಯವಿಟ್ಟು ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಇನ್ನೊಂದು ಸಿಂಪಲ್ ಪರಿಹಾರದ ಸ್ತೋತ್ರವನ್ನ ಕೇಳೋಣ ಬನ್ನಿ.
ಓಂ ಐಂ ಯದ್ವಾಗ್ವದಂತ್ಯವಿಚೇತನಾನಿ ರಾಷ್ಟ್ರೇ ದೇವಾನಾನ್ನಿಶಸಾದಮಂದ್ರಾ ಚತಸ್ರ ಊರ್ಜಂ ದುದುಹೇ ಪಯಾಗುಂಸಿ ಕ್ವಸ್ವಿದಸ್ಯಾಃ ಪರಮಂಜಗಾಮ ದೇವೀಂ ವಾಚಮಜನಯಂತ ದೇವಾಸ್ತಾಂ ವಿಶ್ವರೂಪಾಃ ಪಶವೋ ವದಂತಿ ಸಾ ನೋ ಮಂದ್ರೇಶಮೂರ್ಜಂದುಹಾನಾಧೇನುರ್ವಾಗಸ್ಮಾನ್ ಉಪಸುಷ್ಟುತೈತು.